ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಇನ್ಕಾಂನಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಅಸ್ಮಾ ಆಫ್ರಿನೆ ಸಚಿವ ರವರಿಂದ ಸನ್ಮಾನ ಇತ್ತೀಚೆಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ನಡೆದ ಇನ್ಕಾಂ ಪರೀಕ್ಷೆಯಲ್ಲಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಚಿಂತಾಮಣಿ ನಗರದ ಅಸ್ಮಾ ಆಫ್ರಿನೆ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಕಾರಣ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ರವರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದರು ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಹರೀಶ್ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಜಮೀರ್ ಅಕ್ಮಲ್ ಸಿಕಂದರ್ ರಹೀಂ ಖಾನ್ ಶಾಕಲ್ ಚಂದ್ ಕೆಎಲ್ಎನ್ ನಾಗ ಮೌಲಾ ತಬರೇಜ್ ಅಲ್ತಾಫ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಎಮ್ ಕಾಮ್ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ನಮ್ಮ ಅವಾರ್ಡು ವಾರ್ಡ್ ನಂಬರ್ ಹದಿನೇಳರ ಅಸ್ಮಾ ಫ್ರೀಮ್ ಇವರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ತೆಗೆದುಕೊಂಡು ಮೂರನೇ ರ್ಯಾಂಕನ್ನು ಕೊಟ್ಕೊಂಡಿದ್ದಾರೆ ಭಾಳ ಹೆಮ್ಮೆಯ ವಿಚಾರ ಚಿಂತಾಮಣಿಯ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರ್ತಕ್ಕಂಥ ಹೆಣ್ಮಗಳು ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಓದುವಂಥವರು ಇವತ್ತು ವಿಷಯ ಹೆಣ್ಮಕ್ಕಳನ್ನು ಓದಿಸುವಂಥದ್ದು ಕಮ್ಮಿ ಆದರೆ ಇತ್ತೀಚೆಗೆ ಇವತ್ತು ಬಹಳಷ್ಟು ಜನ ಗಂಡು ಗಂಡುಗರಿಗಿಂತ ಹೆಚ್ಚಾಗಿ ಮುಸ್ಲಿಂ ಹೆಣ್ಮಕ್ಕಳು ಇವತ್ತು ಭಾಳಷ್ಟು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ ಈಗ ಬಿ ಕಾಮಲ್ಲಿ ಕೂಡ ಎರಡನೇ ಸ್ನೇ ರ್ಯಾಂಕನ್ನು ಪಡೆದಿದ್ದಾರೆ ಈಗ ಎಮ್ ಕಾಮನ್ ಸಹ ಇವತ್ತು ಒಳ್ಳೆಯ ಉತ್ತಮ ಮೂರನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥದ್ದು ಅವರಿಗೆ ನನ್ನ ವೈಯಕ್ತಿಕ ಮತ್ತು ನಮ್ಮ ಚಿಂತಾಮಣಿ ಸಂಸ್ಥೆ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅವರ ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕಾಗತ್ತೆ ಅವರು ಉನ್ನತ ವ್ಯಾಸಾಂಗಕ್ಕೆ ಮಗಳ ಮೇಲೆ ನಂಬಿಕೆ ಇಟ್ಕೊಂಡು ಉನ್ನತ ವ್ಯಾಸಂಗ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಅದಕ್ಕೂ ಅವರು ಅಭಿನಂದರ ಅಂತೇಳಿ ಅಂಥೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂಥೇಳಿ ಇವತ್ತು ನಾನು ಹೇಳ್ತಾ ಇದೇ ರೀತಿಯಾಗಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಮಕ್ಕಳು ವಿದ್ಯಾವಂತರಾಗಬೇಕು ಈಗ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಬರ್ತದೆ ಹಲವಾರು ಸಂದರ್ಭದಲ್ಲಿ ಇವತ್ತು ಬಿ ಕಾಮ್ ಇರ್ಬೋದು ಎಮ್ ಕಾಮ್ ಅಥವಾ ಬೇರೆ ಬೇರೆ ಸ್ನಾತಕೋತ್ತರ ಒಂದು ವಿದ್ಯಾಭ್ಯಾಸವನ್ನು ಮಾಡಿದಂಥವ್ರಿಗೆ ಮದುವೆ ಮಾಡಿದ ಮೇಲೆ ಮತ್ತೆ ಮನೆಯಲ್ಲಿ ಕೂರುವಂಥ ಕೆಲಸ ಮಾಡಿದಾಗ ಇಷ್ಟೆಲ್ಲ ಪಾಪ ಅವರ ಒಂದು ಪ್ರತಿಭೆಗೆ ಯಾವುದೇ ರೀತಿ ಫಲ ಇಲ್ಲ ಇರಬೇಕು ಅದರಿಂದ ಇವತ್ತು ಅವರು ಮುಂದೆ ಉದ್ಯೋಗಗಳು ಸಿಗುವಂಥದ್ದು ಕಷ್ಟ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ಆ ಪ್ರಯತ್ನವನ್ನು ಮಾಡಬೇಕಾಗತ್ತೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಅವಕಾಶ ಸಿಕ್ಕಿದ್ರೆ ಅವರ ಮನೆಯಲ್ಲಿ ಅವರ ತಂದೆ ತಾಯಿಗಳು ಒಪ್ಪಿದ್ರೆ ಅವರು ಏನು ಪಿ ಎಚ್ ಡಿ ಮಾಡ್ತಕ್ಕಂಥದ್ದಕ್ಕೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈ ಕಾರಣಕ್ಕಾಗಿ ಇವತ್ತು ನಾವು ಈ ರೀತಿ ಉನ್ನತ ವ್ಯಾಸಂಗ ಮಾಡಿರ್ತಕ್ಕಂಥ ಉದ್ಯೋಗ ಅವಕಾಶಗಳು ಲಭಿಸಬೇಕಾದ್ರೆ ಇವತ್ತು ನಾವು ಕೈಗಾರಿಕೆಗಳನ್ನು ತಂದಕ್ಕಂಥದ್ದು ಬಹಳ ಅತ್ಯವಶ್ಯಕ ಅಂತಕ್ಕಂಥದ್ದು ಇವತ್ತು ಎಮ್ ಕಾಮ್ ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಅಕೌಂಟಿಂಗ್ ಕೆಲಸ ಮತ್ತು ಬೇರೆ ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸಗಳು ಬೇರೆ ಬೇರೆ ಅದಕ್ಕೆ ಕಾಮರ್ಸಿಗೆ ಸಂಬಂಧಪಟ್ಟಂತೆ ಏನೇನು ಅವಕಾಶಗಳಿರ್ತಕ್ಕಂಥವು ಲಭ್ಯತೆ ಆಗ್ತಕ್ಕಂಥ ಅವಕಾಶಗಳಿರ್ತಕ್ಕಂಥ ಆದರೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡೋವಂಥದ್ದು ಮಾಡ್ತಾಯಿದ್ದೀವಿ ಈಗ ತಕ್ಷಣಕ್ಕೆ ನಾವು ಮಾಡೋಂಥದ್ದು ಸಾಧ್ಯ ಇರದೇ ಇರ್ಬೋದು ಇನ್ನು ಒಂದೆರಡು ವರ್ಷದಲ್ಲಾದರೂ ಖಂಡಿತ ಇದಕ್ಕೆ ಏನಾದರೂ ಒಂದು ಮಾರ್ಗೋಪಾಯ ೂರು ಯುನಿವರ್ಸಿಟಿ ಪಡೆದಿರ್ತಾರೆ ಹೆಣ್ಮ್ ನಲ್ಲೂ ಸಹ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ನಮಗೆ ಇದೊಂದು ನಮ್ಗೆ ಸಿಕಾಂಪಿಗೆ ವಿಚಾರ ಈ ಹೆಣ್ಣು ಮಗಳ ಸಾಧನೆಯು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಫೂರ್ತಿದಾಯಕ ಆಗಿರಲಿ ಅಂತ ಈ ಒಂದು ಕಿರು ಸರ್ಮಾ ಅನ್ನು ನಮ್ಮ ನೆಚ್ಚಿನ ಸಚಿವರು ನಮ್ಮ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರಣ ಅವರು ಈ ಘಟನೆಗೆ